ಡಿಕೆಸು ನೋಟು, ಡಾಕ್ಟರ್ಗೆ ವೋಟು ಹೀಗಂತ ಜನ ಹೇಳ್ತಿದ್ದಾರೆ. ಎಡಗೈಲಿ ದುಡ್ಡು ತಗೋತೀವಿ, ಬಲಗೈಲಿ ಡಾಕ್ಟರ್ಗೆ ಮತ ಹಾಕ್ತೀವಿ ಅಂತಾರೆ ಅಂತ ಮಾಜಿ ಸಚಿವ ಹಾಗೆ R R Nagar ಶಾಸಕ Munirathna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿರೋ ಅವರು, ಯಾವುದೋ ದುಡ್ಡು ಎಲ್ಲಿಂದಾನೂ ಬರ್ತಿದೆ, ಆ ದುಡ್ಡು ಕಸ ಗುಡಿಸೋ ದುಡ್ಡು, ಅಪಾರ್ಟ್ಮೆಂಟ್ ದುಡ್ಡು, ಸ್ಕ್ವೇರ್ ಫೀಟ್ ದುಡ್ಡು ಅಂತ ಜನ ಹೇಳ್ತಾರೆ ಅಂತ ಲೇವಡಿ ಮಾಡಿದ್ದಾರೆ. ಸ್ಯಾಲರಿ ಸ್ಲಿಪ್ ಇಟ್ಕೊಂಡು ಜೀವನ ಮಾಡಿದ ಏಕೈಕ ವ್ಯಕ್ತಿ ಡಾಕ್ಟರ್ ಮಂಜುನಾಥ್. ತಮ್ಮ ಮಕ್ಕಳನ್ನ ರಾಜಕೀಯಕ್ಕೆ ಕರೆತರೋದ್ರ ಬಗ್ಗೆ ಒಂದು ದಿನವೂ ಯೋಚನೆ ಮಾಡಿದವರಲ್ಲ. ಅಂತಹ ವ್ಯಕ್ತಿ ಗ್ರಾಮಾಂತರದಿಂದ ಸ್ಪರ್ಧೆ ಮಾಡಿದ್ದಾರೆ. ಡಿಕೆ ನೋಟು, Congress ಗೆ ವೋಟು ಅಂತ ಜನರೇ ಹೇಳ್ತಿದ್ದಾರೆ. ಹರಿದು ಬರ್ತಾ ಇರೋ ದುಡ್ಡನ್ನ ಎಡಗೈಲಿ ತಗೊಂಡು ಬಲಗೈಲಿ ಡಾಕ್ಟರ್ಗೆ ಮತ ಹಾಕ್ತೀವಿ ಅಂತ ಜನರು ಹೇಳ್ತಿದ್ದಾರೆ. ಈ ರೀತಿ ಅತಿ ಹೆಚ್ಚು ಅಂತರದಿಂದ ಗೆಲ್ತಾರೆ ಅಂತ Congress ಗೆ ಕುಟುಕಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದು ಸಾವಿರ ಗಿಫ್ಟ್ ಕಾರ್ಡ್ ಕೊಟ್ಟು ನಿಖಿಲ್ ಅವರನ್ನ ಸೋಲಿಸಿದ್ರು. ಕಾರ್ಡ್ ನಂಬದೇ ಇರೋದು ಎಲ್ಲಿ ಅಂದ್ರೆ ಬೆಂಗಳೂರು ನಗರದಲ್ಲಿ ಮಾತ್ರ. ಬೆಂಗಳೂರು ಗ್ರಾಮಾಂತರದಲ್ಲಿ ಜನರು ಮುಗ್ಧರು. ಈಗಾಗಲೇ ಒಂದು ಸಲ ಮೋಸ ಹೋಗಿದ್ದಾರೆ. ಅದಕ್ಕೆ ಇವಾಗ ತಕ್ಕ ಉತ್ತರ ಕೊಡ್ತಾರೆ. ಒಂದು ಸ್ಲಿಪ್ ಕೊಟ್ಟು ಕುಕ್ಕರ್ ದುಡ್ಡು, ಸೀರೆ ಆಸೆ ಹುಟ್ಟಿಸ್ತಾ ಇದ್ದಾರೆ. ಮಹಿಳಾ ದಿನಾಚರಣೆ, ಕ್ರೀಡೋತ್ಸವ ಹೆಸರಲ್ಲಿ ಆ ಕಾರ್ಡ್ ಹಂಚುತ್ತಿದ್ದಾರೆ ಅಂತ ಶಾಸಕ Munirathna ಗಂಭೀರ ಆರೋಪವನ್ನ ಮಾಡಿದ್ರು. ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಮೋದಿಯವರನ್ನ ಹಾಡಿ ಹೊಗಳಿದ್ದಾರೆ. ಕಳೆದ ಹತ್ತು ವರ್ಷದ ಮೋದಿ ಸರ್ಕಾರದ ಅವಧಿಯಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಐತಿಹಾಸಿಕ ಬದಲಾವಣೆಯಾಗಿದೆ ಅಂತ ಹೇಳಿದ್ದಾರೆ. ಆರೋಗ್ಯ ಕ್ಷೇತ್ರವನ್ನ ಸುಧಾರಿಸುವಲ್ಲಿ ಮೋದಿ ಸರ್ಕಾರ ಮಾಡಿದ ಕಾರ್ಯಗಳ ಬಗ್ಗೆ, ಕೋವಿಡ್ ಸಂಕಷ್ಟದ ಸಂದರ್ಭವನ್ನ ನಮೋ ಸರ್ಕಾರ ಎದುರಿಸಿದ ರೀತಿ ಸೇರಿದ ಹಾಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದರು.